ಇದು ಆ್ಯಕ್ಚುಲಿ u t kadhar ಅವರ ವಿಚಾರವಾಗಿ ಮೊದಲು ಮಾತನಾಡಲು ಇಷ್ಟಪಡ್ತೇನೆ. U t kadhar ಅವರು ಈಗಾಗಲೇ ಒಂದು ಮಾತು ಹೇಳಿದರು, ಅವರ ಸುತ್ತಮುತ್ತ ಎಲ್ಲ ಯಾರು ಒಳ್ಳೆಯವರಿದ್ದಾರೆ ಯಾರು ಕೆಟ್ಟವರಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ. ಸೊ ಅವರು ಸ್ವಲ್ಪ ಜಾಗೃತೆಯಿಂದ ಇರಬೇಕಾದ ಅವಶ್ಯಕತೆ ಇದೆ. ಮೊನ್ನೆಯಷ್ಟೇ ಒಂದು ಕಡೆ ಇವರು ಜಿ ಪರಮೇಶ್ವರ್ ಅವರು ಸಹ ಮಾಬ್ ಲಿಂಚಿಂಗ್ ಬಗ್ಗೆ ಮಾತನಾಡಿದರು. ಆದರೆ ನಮ್ಮ ಪೊಲೀಸರಿಗೆ ಆ ಮಾಬ್ ಲಿಂಚಿಂಗ್ ಆದ ವ್ಯಕ್ತಿ ಯಾವ ಊರಿಂದ ಬಂದಾನೆ, ಎಲ್ಲಿಂದ ಬಂದಾನೆ ಅಂತಲೇ ಗೊತ್ತಿಲ್ಲ. ಅವನ ಐಡೆಂಟಿಫಿಕೇಷನ್ ಆಗಿಲ್ಲ ಅವರಿಗೆ. ಆ ವ್ಯಕ್ತಿ ಸಹ ಉಗ್ರಗಾಮಿ ಆಗಿರ್ಬೋದು, ಯಾವುದೋ ನಿಷೇಧಿತ ಸಂಘಟನೆಯ ಕಾರ್ಯಕರ್ತನೂ ಆಗಿರ್ಬೋದು. ಹಾಗಾಗಿ ನಾನು ಹೇಳೋದೇನಂತ ಹೇಳಿದರೆ, ಇವರಿಗೆ ಬ್ರಿಜೇಶ್ ಚೌಟ ಅವರು ಬಹಳ ಸಮಯದಿಂದ ಇಲ್ಲಿ ಕರಾವಳಿಗೆ ಒಂದು ಎನ್ ಐ ಎ ಏಜೆನ್ಸಿ ಬರಬೇಕು ಅಂತ ಕೇಳ್ತಾ ಇದ್ದರು. ಈಗ high time. U T Khader ಅವರ ಮೇಲೆ ದಾಳಿ ಆದರೆ ಕಷ್ಟ. ಹಾಗಾಗಿ ಎನ್ ಐ ಎಯನ್ನು ಆದಷ್ಟು ಬೇಗ ಒಂದು ಬ್ರಾಂಚನ್ನು ಮಂಗಳೂರಲ್ಲಿ ತರಬೇಕು ಅಂತ ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ಕೇಳಿಕೊಳ್ತಾ ಇದ್ದೇನೆ. U t kadhar ಅವರು ಅವರಿಗೆ ಕೊಟ್ಟ ಪತ್ರ ಇನ್ನೂ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಸೊ ಅವರು ಅವರಿಗೆ ನಾನು ಇನ್ನೊಂದು ಪತ್ರವನ್ನು ಸಹ ಬರೆದಿದ್ದೇನೆ. ಆ ಪತ್ರದ ವಿಚಾರವಾಗಿ ಹೇಳೋದೇನಂತ ಹೇಳಿದರೆ, ಆ ಪತ್ರವನ್ನು ನಾನು ಅವರ ಸ್ಪೀಕರ್ ಅವರ ಇನ್ಫಾರ್ಮೇಷನ್ ಆಫೀಸರಿಗೆ, ಅಂದರೆ ಮಾಹಿತಿ ಅಧಿಕಾರಿಗೆ ಕಳಿಸಿರುವಂಥದ್ದು. ಸಾಧ್ಯವಿದ್ದರೆ ಆ ಮಾಹಿತಿ ನನಗೆ ಕಳುಹಿಸಿಕೊಡಿ. ನಿಮಗೆ ಆ ಪತ್ರ ತಲುಪ್ತೋ ಇಲ್ವೋ ಅಂತೇಳಿ ನನಗೂ ಗೊತ್ತಿಲ್ಲ. ಆದರೆ ನಾನು ಮಾಧ್ಯಮದ ಮುಂದೆ ಆ ಪತ್ರದ ವಿಚಾರವಾಗಿ ಹೇಳ್ತೀನಿ, ಯಾಕಂತೇಳಿ ನನಗೆ ಆ ಮಾಹಿತಿಯ ಅವಶ್ಯಕತೆ ಇದೆ. ಅದು ಆ ಮಾಹಿತಿ ಯಾವುದಂತ ಹೇಳಿ ನಾನು ಕೇಳಿರುವಂಥದ್ದು, ಇವರು ಕಾಗೋಡು ತಿಮ್ಮಪ್ಪ ಅವರ ಮುಂದೆ ಒಂದು ಲೆಟರನ್ನು ಅವರು ಕೊಟ್ಟಿರುವಂಥದ್ದು. ಈ ಲೆಟರ್ ನಿಮ್ಮ ಆಫೀಸಲ್ಲಿ ಇದೆಯಾ ಅಂತೇಳಿ ಕೇಳಿರುವಂಥದ್ದು. ಕಾಗೋಡು ತಿಮ್ಮಪ್ಪ ಅವರಿಗೆ siddaramayya ಅವರು hublot watch ನ್ನು ಹ್ಯಾಂಡ್ ಓವರ್ ಮಾಡುವಾಗ ಒಂದು ಪತ್ರ ಕೊಟ್ಟಿದ್ದಾರೆ. ಆ ಪತ್ರ ಸಂಖ್ಯೆ P S C M two sixty nine two thousand sixteen ಅಂತ, ದಿನಾಂಕ ಎರಡು ಮೂರು ಎರಡು ಸಾವಿರದ ಹದಿನಾರರಂದು ಈ ಪತ್ರವನ್ನು ಕೊಟ್ಟಿರುವಂಥದ್ದು. ಆ ಪತ್ರ ನನಗೆ ಬಹಳ ಅವಶ್ಯಕತೆ ಇದೆ. ಸೊ ಅದನ್ನು ನೀವು ದಯಮಾಡಿ ನನಗೆ ಕಳಿಸುವ ನಿಟ್ಟಿನಲ್ಲಿ ಸಹಕರಿಸಿ ಅಂತ u t kadhar ಅವರಲ್ಲಿ ಕೇಳಿಕೊಳ್ತೇನೆ. ಎರಡನೇದಾಗಿ, ಈ hublot watch ವಿಷಯ ಎರಡು ಸಾವಿರದ ಹದಿನಾರರಲ್ಲಿ ಹೊರಬಂದಾಗ ಬೆಂಗಳೂರಿನ ಒಬ್ಬರು ಅಡ್ವೊಕೇಟ್ nataraja sharma ಅನ್ನುವರು ಇ ಡಿಗೆ ಮತ್ತು ಅಂದರೆ ಜಾರಿ ನಿರ್ದೇಶನಾಲಯ, ಎ ಸಿ ಬಿ ಮತ್ತು ಲೋಕ ಲೋಕಾಯುಕ್ತ ಈ ಮೂರು ಕಡೆನೂ ಅವರು ದೂರನ್ನು ನೀಡಿದರು.
ಈ ಸಂದರ್ಭದಲ್ಲಿ ಇಡಿಗೆ ಕೊಟ್ಟ ದೂರಿನ ಬಗ್ಗೆ ಅವರು ಹೈಕೋರ್ಟಲ್ಲಿ ಒಂದು ರಿಟ್ ಪಿಟಿಷನ್ ಅನ್ನು ಸಹ ಹಾಕಿದರು. ರಿಟ್ ಪಿಟಿಷನಲ್ಲಿ ಆದೇಶ ಬಂದು ಏನು ಹೇಳಲಾಗಿತ್ತು ಅಂತ ಹೇಳಿದರೆ, ಇದು ಬಹಳ ಬೇಗ ನೀವು ಈ ರಿಟ್ ಪಿಟಿಷನನ್ನು ಹಾಕಿದ್ದೀರಿ, ತನಿಖೆಯ ಸಂಸ್ಥೆಗೆ ಅಂದರೆ ಇಡಿಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ತನಿಖೆ ಮಾಡಲಿ ಅಂತ. ಇದು ರೆಪ್ರೆಸೆಂಟೇಷನನ್ನು ಅವರು ಕೊಟ್ಟಿರೋದು ಎರಡು ಸಾವಿರದ ಹದಿನಾರರಲ್ಲಿ. ಈಗ ಎರಡು ಸಾವಿರದ ಇಪ್ಪತ್ತ ಐದು, ಸುಮಾರು ಒಂಬತ್ತು ವರ್ಷಗಳ ಅವಧಿಯಾಗಿದೆ. ಈ ಒಂಬತ್ತು ವರ್ಷಗಳ ಅವಧಿಯಲ್ಲಿ ಆ ದೂರು, ಇಡಿಗೆ ಕೊಟ್ಟ ದೂರಿನ ಬಗ್ಗೆ ಅಡ್ವೊಕೇಟ್ nataraja sharma ಅವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಕೊಟ್ಟ ದೂರಿನ ಬಗ್ಗೆ ಯಾವ ಕ್ರಮ ಕೈಗೊಳ್ಳಲಾಗಿದೆ ಅನ್ನುವ ಮಾಹಿತಿಯನ್ನು caotion brijesh chowta ಅವರು nirmala sitaram ಅವರ ಇನ್ಚಾರ್ಜಲ್ಲಿರುವ ಡಿಪಾರ್ಟ್ಮೆಂಟ್ ಅದು, ಅವರನ್ನು ಸಂಪರ್ಕಿಸಿ ಆ ಮಾಹಿತಿಯನ್ನು ಕನ್ನಡಿಗರಿಗೆ ನೀಡಬೇಕು ಅಂತ ಈ ಪತ್ರಿಕಾಗೋಷ್ಠಿಯ ಮೂಲಕ ಕೇಳಿಕೊಳ್ತೇನೆ. ಸೊ ಏನಾದರೂ ಪ್ರಶ್ನೆ ಇದೆಯಾ ಅದರ ಬಗ್ಗೆ? ಕ್ಲಿಯರ್ ಇದೆಯಲ್ಲ?
ಈಗ ಮೊನ್ನೆ ಕೊಲೆಯಾದ ವ್ಯಕ್ತಿ ಅಂದ್ರೆ ಮಾಬ್ ಲಿಂಚಿಂಗ್ ಅಲ್ಲಿ ಆ, ನೀವು ಹೇಳಿದ ಪ್ರಕಾರ ಆ, ಅವನು ನಿಷೇಧಿತ ಸಂಘಟನೆಯವನು ಆಗಿರಬಹುದು, ಆ, ಮೃತಪಟ್ಟವನು.
ಹೌದು.
ಆ, ಹಾಗಿರ್ ಹಾಗಿದ್ರೆ ನೀವು ಆ ಯಾರು ಕೊಲೆ ಮಾಡಿದ್ದಾರೆ ಅಂದ್ರೆ ಗುಂಪು ಇದರಲ್ಲಿ ಯಾರು ಥಳಿಸಿದ್ದಾರೆ ಅವರನ್ನು ನೀವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಾ?
ಈಗ ನೋಡಿ, ಪೊಲೀಸರಿಗೆ ಮಾಹಿತಿ ಸಿಕ್ಕಿಲ್ಲ, ಗೃಹ ಸಚಿವರು ಅಲ್ಲಿ ಸತ್ತವನ ಪರವಾಗಿ ಮಾತಾಡ್ತಾರೆ.
ಇಲ್ಲ, ಅವ್ರು ಯಾರಂತ ಈಗ ಗೊತ್ತಾಗಿದೆ.
ಗೊತ್ತಾಯ್ತಾ ಅದು?
ಹೌದು, ಕೇರಳದ ಒಬ್ಬ ವ್ಯಕ್ತಿ ಅಂತ ಗೊತ್ತಾಗಿದೆ.
ಓಕೆ. ಹಾಂ,
ಹಾಗಾಗಿ ನೀವು ಈ ಘಟನೆಯಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರನ್ನು ಸಮರ್ಥಿಸಿಕೊಳ್ತಾ ಇದ್ದೀರಾ ಅಂತ.
ಸಮರ್ಥಿಸುವ ಬಗ್ಗೆ ಅಂದರೆ ಪೊಲೀಸರು ಆ್ಯಕ್ಚುಲಿ ಆ್ಯಕ್ಟಿವ್ ಆಗಿ ಸರಿಯಾಗಿ ಕೆಲಸ ಮಾಡ್ತಾ ಇದ್ದರೆ ಮೇ ಬಿ ನಮಗೆ ಈ ಪಿ ಎಫ್ ಐ ಕಾರ್ಯಕರ್ತರ ತಾಣ ಸಾಧಾರಣವಾಗಿ ನಮಗೆ ಆ ಕಡೆಯಿಂದಲೇ ಬರ್ತಾ ಇರುವಂಥದ್ದು. ಆ ವ್ಯಕ್ತಿ ಯಾರು ಅಂತ ಫೈಂಡ್ ಔಟ್ ಮಾಡಿದರೆ ಆ ನಂತರ ಆ ಬಗ್ಗೆ ಮಾತನಾಡ್ಬೋದು. ಅದನ್ನು ಐಡೆಂಟಿಟಿ, ಆ ವ್ಯಕ್ತಿ ಯಾರು ಅನ್ನೋದನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಧ್ಯಮದ ಮುಂದೆ ಹೇಳಬೇಕು. ಆನಂತರ ಆತ ಉಗ್ರಗಾಮಿ ಹೌದಾ ಅಲ್ವಾ, ಅಥವಾ ಆತ ಪಿ ಎಫ್ ಐಯ ನಿಷೇಧ ಸಂಘಟನೆಯ ಒಬ್ಬ ಕಾರ್ಯಕರ್ತ ಹೌದಾ ಅಲ್ವಾ ಅನ್ನೋದು ಗೊತ್ತಾಗುತ್ತೆ. ಆ ನಂತರ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ನಾನಾಗ ಮಾಬ್ ಲಿಂಚಿಂಗ್ ಮಾಡಿದವರನ್ನು ಸಮರ್ಥಿಸ್ತೇನೆ. ಮೊದಲು ಆ ಐಡೆಂಟಿಟಿ ಬಿಡುಗಡೆ ಮಾಡಿ.
ಅವನು ಇಲ್ಲಿ ಚಿಂದಿ ಆಯ್ತಾ ಇದ್ನಂತೆ ಹುಡುಗ.
ಹ್ಞೂ ಓಕೆ.
ಕೊಲೆಯಾದ ಹುಡುಗ ಇಲ್ಲಿ ಮಂಗಳೂರಿನಲ್ಲಿ ಚಿಂದಿ ಆಯ್ತಾ ಇದ್ದ. ಅಲ್ಲಿ ವ್ಯಾಪಾರದಲ್ಲಿ ನಷ್ಟ ಆಗಿ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಅವರ ಮನೆಯವರು ಹೇಳಿದ್ದು.
ಇದು ಯಾರು ಹೇಳ್ಕೊಟ್ಟ ಮಾಹಿತಿ? ಹಾಂ, ಪೊಲೀಸರು, ಗೃಹ ಸಚಿವರು ಹೇಳಿ ಆ ಮಾಹಿತಿಯನ್ನು.
ಮನೆಯವರು ಬಂದಿದ್ದಾರೆ.
ಅಂದರೆ ಗೃಹ ಸಚಿವರೇ ಮಾಬ್ ಲಿಂಚಿಂಗ್ ಬಗ್ಗೆ ಹೇಳಿರುವಂಥದ್ದು. ಸೊ ಮಾಬ್ ಲಿಂಚಿಂಗ್ ಯಾಕೆ ಆಗ್ತಾ ಇದೆ ಅಂತ ಗೊತ್ತಾಗಬೇಕಲ್ಲ.
ಆ ಆ ವ್ಯಕ್ತಿ ನೀವು ಅಂದ್ಕೊಳ್ಳಿ, ಆ ವ್ಯಕ್ತಿ ಯಾರೇ ಆಗಿರಲಿ, ಅಂದ್ರೆ ಅವನು ನಿಮ್ಮ ಪ್ರಕಾರ ಅವನು ಉಗ್ರವಾದಗಾಮಿ ಅನ್ಕೊಳ್ಳಿ.
ಹಾಂ, ಹ್ಞೂ
ಹಾಗಾದ್ರೆ ಯಾರು ಅದನ್ನು ಹಿಡಿದು ಅಂದ್ರೆ ಅವನೇ
ಪೊಲೀಸರು ಇಲ್ಲಿಯವರೆಗೆ ಎಂತ ಮಾಡ್ತಾ ಇದ್ದಾರೆ? ಒಬ್ಬ ಈಗ ನೀವು ನೋಡಿದ್ದೀರಿ ಪಹಲ್ಗಾಮಲ್ಲೂ ಸಹ.
ಅಲ್ಲ, ನಾ ಪೊಲೀಸ್ ಪೊಲೀಸರು ಸರಿ ಮಾಡಲಿಲ್ಲ ಅನ್ನೋದು ನಾವು ಒಪ್ಕೊಳ್ತೇವೆ.
ಹಾಂ,
ಪೊಲೀಸರ ಬಗ್ಗೆ ಬಹಳಷ್ಟು ಮಾತಾಡಿದ್ದಾರೆ.
ಹ್ಞೂ
ಅದರ ಹೊರತಾಗಿ ಈಗ ನಾನು ಅವರು ಮೇಡಮ್ ಕೇಳಿದ ಪ್ರಶ್ನೆಗೆ ಪೂರಕವಾಗಿ ಕೇಳ್ತಾ ಇರೋದು, ಅವರು ಹೊಡೆದದ್ದು ಸರಿ ಅಂತ ನೀವು ಒಪ್ಕೊಳ್ತೀರಾ ಅಥವಾ ಒಬ್ಬನನ್ನು ಹೊಡಿಲಿಕ್ಕೆ ಅದನ್ನ
ನೀವು ಫಸ್ಟ್ ಆಫ್ ಆಲ್ ನನಗೆ ಆ ವ್ಯಕ್ತಿಯ ಬಗ್ಗೆ ಇದೆಯಲ್ಲ, ಗೃಹ ಸಚಿವರಿಂದ ಸ್ಟೇಟ್ಮೆಂಟ್ ಕೊಡಿಸಿ, ಆ ವ್ಯಕ್ತಿ ಒಳ್ಳೆಯವನು ಅಂತ. ನನಗೆ ಅದೇ ಬೇಕಾಗಿರೋದು, ಅವನ ಪೂರ್ವಾಪರವನ್ನು. ಏಕಂತ ಹೇಳಿದರೆ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಹೋಗಿ ಕೊನೆಗೆ ಆತ ಎಲ್ಲಿಂದಲೋ ಇನ್ನೂ ಕಾಶ್ಮೀರದಿಂದಲೇ ತಪ್ಪಿಸಿಕೊಂಡು ಬಂದ ಉಗ್ರಗಾಮಿ ಆಗಿರ್ಬೋದು ಅಂತಲೂ ಮಾಹಿತಿ ಆಗ್ಬೋದು. ಹಾಗೆ ಎಂತ ಮಾಡೋದು? ಹಾಂ, ಅಲ್ಲಿ ಅಲ್ಲಿ ಈಗ ಪಹಲ್ಗಾಮಲ್ಲಿ ಆದ ಟೆರರಿಸ್ಟೇ ಓಡಿ ಬಂದಾನೆ ಅಂತ ಹೇಳಿ ನಾಳೆ ಮಾಡಿದರೆ ಏನು ಮಾಡ್ತೀರಿ ನೀವು?
ಅಲ್ಲ, ಅದೇ ನಮ್ಮ ಪ್ರಶ್ನೆಗೆ ಇಲ್ಲಿ ಇಲ್ಲಿ ನಮ್ಮ ಪ್ರಶ್ನೆಗೆ ಉತ್ತರ ಬರಲಿ. ಅಲ್ಲ, ನಮ್ಮ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ. ನಿಮ್ ನಿಮ್ಮ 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 ಹೇಳ್ತಾ ಇದ್ದೀರಿ.
ನೋಡಿ, ಇದು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ನ ಸ್ಟಾರ್ಟಿಂಗಲ್ಲಿರುವಾಗ ಪೊಲೀಸರಿಗೆ ಅವರ ಪಾಡಿಗೆ ಕೆಲಸ ಮಾಡ್ಲಿಕ್ಕೆ ಬಿಡಬೇಕು. ಅದು ಬಿಟ್ಟು ಮಾಬ್ ಲಿಂಚಿಂಗ್ ಅಂತ ಹೇಳ್ತಾ ಕೂತ್ರೆ ಪೊಲೀಸರಿಗೆ ಅದನ್ನು ಫೈಂಡ್ ಔಟ್ ಮಾಡಲಿಕ್ಕೆ, ನಾಳೆ ಡಿಫೆಂಡ್ ಮಾಡಲಿಕ್ಕೆ ಎಲ್ಲ ಏನಾಗುತ್ತೆ ಹೇಳಿ? ಅದನ್ನು ಚಾರ್ಜ್ ಶೀಟ್ ಮಾಡುವಾಗ ಯಾವ ಸ್ಥಿತಿ ಇರುತ್ತೆ ಅವರದ್ದು? ಜನರ ಸ್ಥಿತಿ ಏನಾಗಬೇಕು?
ಅಂದರೆ ಈ ಸಂಶಯ ಇದ್ದವ್ರನ್ನೆಲ್ಲ ಹೊಡೆದು ಸಾಯಿಸ್ಬೋದಂತ.
ಸಂಶಯ ಇದ್ದವರನ್ನು ಹೊಡೆದು ಸಾಯಿಸುವಂಥದ್ದಲ್ಲ ಪ್ರಶ್ನೆಯಲ್ಲಿ. ಭಯ ಜನರಿಗೆ ಎಲ್ರಿಗೂ ಇರುತ್ತೆ.
ಅಲ್ಲ, ನಾವು ಅದನ್ನೇ ಕೇಳಿದ್ದು, ನಾವು ಅದನ್ನೇ ಕೇಳಿದ್ದು.
ಹಾಂ,
ಈಗ ಒಬ್ಬ ನೀವು ಪೊಲೀಸ್ ಅಧಿಕಾರಿಯಾಗಿದ್ದ ಕಾರಣಕ್ಕೆ ನಾವು ನಿಮ್ಮಲ್ಲಿ ಕೇಳ್ತಾ ಇರೋದು.
ಜನರಿಗೆ ಭಯ ಇದೆ ಇವಾಗ. ಈಗ ಏನಾಗಿದೆ, ಪಹಲ್ಗಾಮಲ್ಲಿ ಅಲ್ಲಿ ಎಲ್ಲ ಚೆನ್ನಾಗಿದೆ ಅಂತಲೇ ಜನರು ಹೋಗಿದ್ದು ಅಲ್ವಾ? ಅಲ್ಲಿ ಹೋದ ನಂತರ ಅದು ಸುಳ್ಳು ಹಾಗಾದರೆ ಆಗಿರುವಂಥದ್ದು ನಾನು ಕೇಳೋದು ನಿಮಗೆ, ನಿಜ ತಾನೇ? ಅಲ್ಲಿ ಆಗಿರುವ ಟೆರರಿಸ್ಟ್ ಅಟ್ಯಾಕ್ ನಿಜ ಹೋಗ್ತಾನೆ? ಹಾಂ, ಭಯ ಯಾರಿಗೂ ಇರೋದಿಲ್ವಾ? ನಾಳೆ ಮನೆಯೊಳಗೆ ನುಗ್ಗಿಬಿಟ್ಟು ನೀನು ಹಿಂದುವಾ ಅಥವಾ ನಿನಗೆ ಯಾವುದೋ ಒಂದು ಸ್ತೋತ್ರ ಹೇಳಲಿಕ್ಕೆ ಬರುತ್ತಾ ಅಂತೇಳಿ ಹೇಳಿಬಿಟ್ಟು ಶೂಟ್ ಮಾಡ್ತಾರೆ ಅನ್ನುವ ಭಯ ಮಾಧ್ಯಮದ ಮೂಲಕನೇ ಹರಡ್ತಾ ಇದೆ ಅಲ್ವಾ? ಹಾಗಾದರೆ ಟಿ ವಿ ಬಂದ್ ಮಾಡಿ ಕೂತ್ಕೊಳ್ಬೇಕು, ನ್ಯೂಸ್ ನೋಡಬಾರ್ದಾಗುತ್ತೆ, ಭಯ ಮೂಡಬಾರ್ದು ಅಂತ ಹೇಳಿದರೆ ಅಲ್ವಾ? ನೀವು ಟಿ ವಿಯಲ್ಲಿ ಆ ನ್ಯೂಸ್ ಹಾಕಬೇಡಿ, ಯಾರೂ ನೋಡೋದಿಲ್ಲ, ನಮಗೆ ಭಯನೇ ಆಗೋದಿಲ್ಲ. ಯಾರು ಇಲ್ಲಿ ಹಿಂದೂಗಳು ಮುಸ್ಲಿಮನರನ್ನು ಮುಸಲ್ಮಾನರನ್ನು ಮಾಬ್ ಲಿಂಚ್ ಮಾಡೋದಿಲ್ಲ. ನ್ಯೂಸಲ್ಲಿ ನ್ಯೂಸ್ ಪೇಪರಲ್ಲಿ ಹಾಕಬೇಡಿ, ಟಿ ವಿ ಬಿಡಿ, ನ್ಯೂಸ್ ಪೇಪರಲ್ಲಿ ಹಾಕಬೇಡಿ. ಯಾಕಂತ ಹೇಳಿದ್ರೆ ಟಿ ವಿಲಿ ಏನು ಬರ್ತಾ ಇಲ್ಲ ಅಂತ ಹೇಳುವಾಗ ಜನ ನೋಡೋದು ನ್ಯೂಸ್ ಪೇಪರ್ ಆಗುತ್ತೆ. ಅದರಲ್ಲಿ ಏನು ಟೆರರಿಸಮ್ ಬಗ್ಗೆ ಅಥವಾ ಏನು ಬರಿಬೇಡಿ, ಯಾರಿಗೂ ಹೆದರಿಕೆ ಆಗೋದಿಲ್ಲ. ಎಲ್ಲೋ ಕಾಶ್ಮೀರದಲ್ಲಿ ಆದ ಬಗ್ಗೆ ಇಲ್ಲಿ ಯಾವಾಗ ಏನೂ ಆಗೋದಿಲ್ಲ. ಯಾರನ್ನು ಸಹ ಎಲ್ಲರೂ ಒಳ್ಳೆಯವರೇ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಧರ್ಮ ಅಥವಾ ಜಾತಿ ಹೆಸರಿನಲ್ಲಿ ಎಲ್ಲೂ ಯಾವುದೇ ರೀತಿಯ ಆಕ್ರಮಣ ನಡೆಯೋದಿಲ್ಲ. ಪೊಲೀಸರೇ ಎಲ್ಲರನ್ನು ವಿಚಾರಿಸ್ತಾರೆ. ಆವಾಗ ಜನರು ವಿಚಾರಿಸ್ತಾರೆ, ಯಾಕೆ ಆಡಳಿತದಲ್ಲಿರುವವರು ಅದನ್ನು ಸ ಬೆಂಬಲಿಸಿ ಕೂತ್ಕೊಂಡಿರೋದ್ರಿಂದ.
ಮೇಡಮ್, ನೀವೀಗ ಡೀಟೇಲ್ಸ್ ಕೇಳಿದ್ರಲ್ಲ, ಈಗ ಪ್ರೆಸ್ ನೋಟಲ್ಲಿ ಡೀಟೇಲ್ಸ್ ಕೇಳಿದ್ರಲ್ಲ, this is particularly ನಿಮಗೆ ಇನ್ what connection ಬೇಕು?
ಯಾವುದು? ಹೌದೌದು, ನಾನು ಸಹ ಭಾಳ ಸಮಯದಿಂದ ಇದನ್ನು, ಇದು ಆ್ಯಕ್ಚುಲಿ ನನಗೆ ಇನ್ನೊಂದು ಪ್ರೆಸ್ ಇದು ಪ್ರೆಸ್ ನೋಟ್ ಕೊಟ್ಟಿದ್ದೇನೆ. ಅದು ನನಗೂ ಆ್ಯಕ್ಚುಲಿ ನಾನು ಇದು ಮಾಡೋದಂತ ಹೇಳಿದರೆ ಪಿ ಎಫ್ ಐ ಇವರು ಯಾರು pallavi ಅವರು ಇದ್ದಾರಲ್ಲ, ಶ್ರೀಮತಿ pallavi ಅವರು ಹೇಳಿದಾಗೆ ಪಿ ಎಫ್ ಐ ಮೆಂಬರ್ಗಳಿಂದಾಗಿ ಇದು ಡಿ ಜಿ ಪಿ ಅವರ ಮೇಲೆ ಅಟ್ಯಾಕ್ ಆಗಿರೋದು ಅಂತ ಅಂತ ನಾನು ಸಾಧನೆ ಇದು ಸಾಧಿಸ್ತಾ ಇರೋದು. ಅರ್ಥ ಆಗ್ತಾ ಇದೆಯಾ? ಅದಕ್ಕೋಸ್ಕರ ನಾನು ಆ ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದೇನೆ. ನನಗೆ ಈ hublot watch ವಿಷಯ ನಾನು ಕೆಲವು ಸಮಯದಿಂದ ಕೆಲವು ವಿಷಯಗಳನ್ನು ಫಾಲೋ ಅಪ್ ಮಾಡ್ತಾ ಇದ್ದೇನೆ. ಅದು ಡೈರೆಕ್ಟಾಗಿ siddaramayya ಅವರಿಗೇನೆ ಸಂಬಂಧಿಸಿರುವಂಥದ್ದು.
No connection with P F I. What
See, who is promoting P F I ideologies in Karnataka ಅದೇಳಿ. ಹಾಂ, who is promoting it? ಅದೇ ಡೈರೆಕ್ಟ್ ಕನೆಕ್ಷನ್ ಇರೋದು.
ಅಲ್ಲ ಮೇಡಮ್, ನೀವು ನಮ್ಮಲ್ಲಿ ಕೇಳ್ತಾ ಇದ್ದೀರಾ ಅಥವಾ ನೀವು ಹೇಳ್ತಾ ಇದ್ದೀರಾ?
ನಾನು ನಿಮ್ಮ ಮೂಲಕ ನೋಡಿ, ನೀವು ಇಲ್ಲಿ ಪತ್ ನಾನು ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ನಾನು ನಿಮ್ಮ ಹತ್ರ ಕೇಳೋದು, ನೀವು ಅದನ್ನು ತಲುಪಿಸ್ತೀರ ಅಷ್ಟೇ.
ಇಲ್ಲ, ನಮ್ಗೆ ಕ್ಲಾರಿಟಿ ನಮ್ಗೆ ಕ್ಲಾರಿಟಿ ಬೇಕಲ್ಲ ಈಗ.
ಸಿ, ನಾನು ಇಲ್ಲಿ ನನ್ನ ನಿಮ್ಮ ಇಲ್ಲಿ ನಾನು ಮಾತನಾಡಿದ್ದು ನೀವು ಹಾಕಿದ ನಂತರ ಪೇಪರಲ್ಲಿ ಅಥವಾ ಟಿ ವಿಯಲ್ಲಿ ನೋಡಿ ಉತ್ತರಿಸುವವರು ಯಾರು?
ಕ್ಲಾರಿಟಿ ಅಂದ್ರೆ
ಪತ್ರಕರ್ತರಲ್ಲ. ಕೇಳೋದು ನಾನು ನಿಮ್ಮ ಹತ್ರ, ಯಾಕಂದರೆ ನೀವು ಆ ಮೆಸೇಜನ್ನು ಅಲ್ಲಿ ಪಾಸ್ ಮಾಡ್ತೀರಿ. ಆ್ಯಂಡ್ ಅದು ಎಷ್ಟು ಸೀರಿಯಸ್ ಮೆಸೇಜ್ ಅಂತೇಳಿ ಕೇಳಬೇಕಾದ್ರೆ ನಾನು ಸ್ವಲ್ಪ ಗಟ್ಟಿ ದನಿಯಲ್ಲೇ ಮಾತನಾಡಬೇಕು. ನಾನು ನಿಮ್ಮನ್ನು ಬೈತಾ ಇರೋದಲ್ಲ. ನೀವು ನನಗೆ ನೀವು ನನ್ನ ಬೆಂಬಲಕ್ಕೆ ಇಲ್ಲ ಅಂತ ಹೇಳಿ ಹೇಳಿದರೆ ನನಗೆ ಏನು ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಅವ್ರು ಕೇಳಿದ ಪ್ರಶ್ನೆ ಏನು?
ನಂಗೆ ಗೊತ್ತಾಯ್ತು ಅದಕ್ಕೆ ಕನೆಕ್ಷನ್ ಇದೆಯಾ?
ನಿಮ್ಮ ವಾಚಿಗೂ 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 ಪಿ ಎಫ್ ಐಗೂ ಸಂಬಂಧ ಇದೆಯಾ ಅಥವಾ ಅದಕ್ಕೆ ಸಂಬಂಧಪಟ್ಟ ಏನಾದ್ರು?
ನಾನು ಹೇಳ್ತಾ ಇರೋದಷ್ಟೇ. ಖಂಡಿತವಾಗ್ಲೂ ಇದೆ. ಇದೇ ವಾಚಿಗೂ ಪಿ ಎಫ್ ಐಗೂ ಇರೋ ಸಂಬಂಧ ಏನಂತ ಹೇಳಿದರೆ, ಎರಡು ಸಾವಿರದ ಹದಿನಾರರ ವಿಷಯ ಎರಡು ಸಾವಿರದ ಹದಿನಾರರ ವಿಷಯ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಬಗೆಹರಲಿಲ್ಲ, ಯಾರಿಗೂ ಗೊತ್ತಿಲ್ಲ.
ಅದನ್ನೇ ಹೇಳ್ಬೇಕು ಮೇಡಮ್, ಅದನ್ನೇ ಕೇಳ್ತಾ ಇರೋದು.
ಇಡಿಗೆ ದೂರು ಕೊಡಲಾಗಿದೆ, ಅದರ ಬಗ್ಗೆ ನಮಗೆ ಏನು ಮಾಹಿತಿ ಇಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಆ ವಿಷಯ ತೆಗೆದ ನಂತರ ಅದು ಮುಂದುವರೆದುಕೊಂಡು ಹೋಗಿರ್ತಿದ್ರೆ ಪೊಲೀಸ್ ಆಫೀಸರ್ಗಳು ಸಾಯ್ತಾ ಇರಲಿಲ್ಲ, ಡಿ ಜಿ ಪಿ ಅವರ ಈಗಿನ ಕೊಲೆನೂ ಆಗ್ತಾ ಇರಲಿಲ್ಲ, ಎಲ್ಲ ಬೇರೆನೇ ಆಗ್ತಾ ಇತ್ತು.
ಅದು ಹೇಗೆ ಅಂತ.
ನಾನು ಅದೇ ಹೇಳಿದೆ, ಯಾರು ಕೂತಿದ್ದಾರೆ, who is promoting P F I ideologies ಅಂತ ಹೇಳ್ತಾ ಇರೋದು ಸರ್. ನಾನು ಕ ಕೊನೆಗೆ ಕನೆಕ್ಟ್ ಮಾಡ್ತಾ ಇರೋದೇ ಡಿ ಜಿ ಪಿ ಅವರ ಕೊಲೆ ಪಿ ಎಫ್ ಐ ಮೆಂಬರಿಂದ ಆಗಿರುವಂಥದ್ದು ಅಂತ ಹೇಳಿ. And who is promoting P F I ideologies in Karnataka, he is sitting as the C M. ಇನ್ನೇನಾದ್ರು ಪ್ರಶ್ನೆ ಇದೆಯಾ?